ಸಿ ಒ ಅವ್ರ ಹತ್ರ ಭೇಟಿ ಮಾಡಿ ರಾಜ್ಯ ಸರ್ಕಾರದ ವೈಫಲ್ಯತೆನೋ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯತೆನೋ ಇದ್ರ ಬಗ್ಗೆ ಒಂದಷ್ಟು ಗಮನವನ್ನು ಸೆಳೆಯಲಿಕ್ಕೆ ಬಂದಿದ್ದೆ. ಇಡೀ ರಾಜ್ಯದಲ್ಲಿ ಆರು ಸಾವಿರದ ಐನೂರು ಗ್ರಾಮ ಪಂಚಾಯಿತಿಗಳಿದ್ದಾವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ ಐದನೆಯ ಸಾಲಿಗೆ ಕೇಂದ್ರ ಸರ್ಕಾರದ ಹದಿನೈದನೇ ಹಣಕಾಸು ಭಾಗದಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಅಲ್ಲಿಯ ಜನಸಂಖ್ಯೆಯ ಆಧಾರಿತವಾದಂತಹ ಅನುದಾನವನ್ನು ಬರುತ್ತೆ. ಎರಡು ನಿರ್ಬಂಧಿತ, ಅನಿರ್ಬಂಧಿತ ಅನ್ನುವಂಥದ್ದು, ಟೈಡು ಮತ್ತು ಅನ್ಟೈಡ್ ಹೆಡ್ ಆಫ್ ಅಕೌಂಟಲ್ಲಿ ಎರಡು ರೀತಿಯಾದಂತಹ ಹಣವನ್ನು ಅಲ್ಲಿಯ ಅಭಿವೃದ್ಧಿ ಕಾರ್ಯಗಳಿಗೆ ಬರುತ್ತೆ. ಈ ರಾಜ್ಯ ಸರ್ಕಾರದಲ್ಲಿ ಇರುವಂಥ ಅಧಿಕಾರಿಗಳು ಮತ್ತು ನಮ್ಮ ಮಂತ್ರಿಗಳ ಬೇಜವಾಬ್ದಾರಿತನನೋ, ಆ ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡ್ತಿರೋಂಥ ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಲ್ವೋ ಗೊತ್ತಾಗ್ತಿಲ್ಲ. ಏನಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಎರಡೇ ಎರಡನೆಯ ಕಂತಿನ ಹಣವನ್ನು ಕನಿಷ್ಠ ಸಣ್ಣ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಒಂದು ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಬರುತ್ತೆ. ಆ ಎರಡನೆಯ ಕಂತು ಏನು ಬರಬೇಕಿತ್ತು ಅದು ಬರಲಿಲ್ಲ. ಯಾವ ಕಾರಣ ಅಂತ ಕೇಳಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ಅವರು ಹೆಡ್ ಆಫ್ ಅಕೌಂಟನ್ನು ಸರಿಪಡಿಸ್ತೀವೋ, ಅದನ್ನು ಏನೋ ಒಟ್ಟು ವ್ಯವಸ್ಥೆನ ರಿಪೇರಿ ಮಾಡೋಕ್ಕೆ ಇರುವಂಥದ್ದು ಆ ದುಡ್ಡು ಬರಬೇಕಾಗಿರುವಂಥ ದುಡ್ಡನ್ನು ಕೂಡ ಇಲ್ಲಿವರೆಗೂ ಬಂದಿಲ್ಲ. ಹಾಗಾಗಿ ನಾನು ಸಿ ಇ ಒ ಮುಖಾಂತರ ನಮ್ಮ ಪ್ರಿಯಾಂಕ ಖರ್ಗೆ ಅವರಿಗೂ ಕೇಳ್ಕೊಂತೀನಿ. ಅವರಿಗೆ ಈಗಾಗಲೇ ಪತ್ರವನ್ನು ಕಳಿಸಿದ್ದೀನಿ. ಗ್ರಾಮ ಪಂಚಾಯತಿಗಳಿಗೆ ಶಕ್ತಿ ಕೊಡೋದು ಬರೇ ಬಾಯಿ ಮಾತಲ್ಲ, ನೀವು ಏನಾದರೂ ಮಾಡೋದೇ ಆದರೆ ಇದೆಲ್ಲ ಸರಿಪಡಿಸ್ಬೇಕು. ಈಗ ಬರುವಂಥ ಹಣವನ್ನು ನೀವು ಕೊಡಲಿಲ್ಲ ಅಂದರೆ ಆ ಗ್ರಾಮ ಪಂಚಾಯತಿಗಳು ಇವತ್ತು ನಾವು ವಿಕೇಂದ್ರೀಕರಣದ ಬಗ್ಗೆ ಭಾಷಣ ಮಾಡ್ತೀವಿ ಬಿಟ್ಟರೆ ಯಾವುದೇ ವಿಕೇಂದ್ರೀಕರಣ ಆಗ್ತಾ ಇಲ್ಲ. ಅಲ್ಲಿಗೆ ಬರಬೇಕಾಗಿರೋ ಅನುದಾನ ಬರ್ತಾ ಇಲ್ಲ. ಬರ್ ಕೇಂದ್ರ ಸರ್ಕಾರ ಕೊಟ್ಟಿರೋ ಹಣ ಈಗಾಗಲೇ ಅವರ ಹೆಡ್ ಆಫ್ ಅಕೌಂಟಲ್ಲಿ ಬಂದಾಗಿದೆ, ದುಡ್ಡು ಬಂದಾಗಿದೆ. ಆದರೆ ಅದನ್ನು ಕೊಡಬೇಕು ಅಂದರೆ ಅದು ಸಹ ಟೈಡಲ್ಲಿದೆ, ಅದನ್ನು ಸರಿಪಡಿಸ್ಬೇಕು. ಎಷ್ಟು ಎಷ್ಟು ದಿನ, ಎಷ್ಟು ತಿಂಗಳು? ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ವರ್ಷದ ನಾನು ಕೇಳ್ತಾನೆ ಇಲ್ಲ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಹಣನೇ ಇನ್ನು ಬರದೇ ಇರೋವಂಥದ್ದು ಇದು ಇದೊಂದು ಸರ್ಕಾರದ ಒಂದು ದೌರ್ಬಲ್ಯ, ನಾವು ಅದರ ವೈಫಲ್ಯ ಮತ್ತು ನಿಯಂತ್ರಣ ಇಲ್ಲದೆ ಇರುವಂಥ ಈ ಆರ್ ಡಿ ಪಿ ಆರ್ ಇವತ್ತು ಹಾಳಾಗ್ತಾ ಇದೆ. ಮಾನ್ಯ ಸಚಿವರು ಇದನ್ನು ತಕ್ಷಣ ಗಮನಕ್ಕೆ ತರಬೇಕು. ಬರುವಂಥ ಗ್ರಾಮ ಪಂಚಾಯತಿಗಳಿಗೆ ಅನುದಾನ ತಕ್ಷಣ ಬಿಡುಗಡೆ ಮಾಡಬೇಕು ಅಂತ ತಮ್ಮ ಮೂಲಕ.